ನಮ್ಮ ಶಾಲೆಗೆ ನೂರು ವರ್ಷ ಶತಮಾನೋತ್ಸವದ ಆಚರಣೆಯಲ್ಲಿದೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಾರ್ಕೋಡು ಆಲೆಟ್ಟಿ ಅಂತ ಒಂದು ಶಾಲೆಗೆ ಇವತ್ತು ಗೆಸ್ಟ್ ಆಗಿ, ಅದು ಕೂಡ ಅಮ್ಮನ ಜೊತೆಗೆ ಬಂದಿರೋದು ತುಂಬಾನೇ ಖುಷಿಯ ವಿಷಯ. ಇವನ್ ಈ ಶಾಲೆಯಲ್ಲಿ ನಾನು ಮಾತ್ರ ಕಲ್ತಿರ್ತಕ್ಕಂಥದ್ದಲ್ಲ, ನನ್ನ ಅಮ್ಮ ಕೂಡ ಇಲ್ಲೇ ಕಲ್ತಿರೋದು. ಶಾಲೆಯಲ್ಲಿ ಬಂದು ಒಂದು ವಾರಗಳ ಕಾಲ ಕೆಲಸವನ್ನ ಮಾಡಿರುವಂತಹ ಪ್ರತಿಯೊಬ್ಬ ವಿದ್ಯಾರ್ಥಿಗಳ ಜೀವನ ಮುಂದಿನ ದಿನಗಳಲ್ಲಿ ಈ ಗ್ರಾಮದ ದೈವಿಕ ಶಕ್ತಿಗಳ ಆಶೀರ್ವಾದ, ನಿಮ್ಮ ಒಂದು ಆ ಪ್ರೀತಿ, ನಿಮ್ಮ ಒಂದು ಸಮಯ ಕೊಟ್ಟಿರುವ ಕಾರಣದಿಂದ ನಿಮ್ಮೆಲ್ಲರ ಜೀವನ ಕೂಡ ನೀವು ಬರೆದಿಟ್ಟುಕೊಳ್ಳಿ. ನಿಮ್ಮ ಜೀವನದಲ್ಲಿ ಏನು ಕನಸುಗಳಿದೆ ನಿಮಗೆ, ಆ ಕನಸುಗಳು ಪೂರ್ತಿಯಾಗಿ ನೀವು ಒಂದು ದೊಡ್ಡ ಉನ್ನತವಾದ ಸ್ಥಾನದಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಕೂಡ ಇದ್ದೇ ಇರ್ತೀರ ಅಂತ ಹೇಳುವಂತದ್ದು ನನಗೆ ಗೊತ್ತೇ ಇದೆ. ಯಾಕೆಂತ ಹೇಳಿದ್ರೆ ಈ ಮಣ್ಣಿಗೆ, ಈ ಶಾಲೆಗೆ, ಈ ವಾತಾವರಣಕ್ಕೆ ಅಷ್ಟು ಒಂದು ಶಕ್ತಿ ಇದೆ. ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಹಾಗೇನೆ ಅಮ್ಮ ಎಲ್ಲಿಗೆ ಬಂದಿದ್ದೇವೆ ಅಂತ ಹೇಳಿದ್ರೆ, ನಮ್ಮ ಮನೆಯಿಂದ ಜಸ್ಟ್ ಒಂದು ಎರಡು ಕಿಲೋಮೀಟರ್ ದೂರದಲ್ಲಿರುವ ನಮ್ಮ ಊರಿನ ಶಾಲೆ ಜ್ಞಾನ ದೇಗುಲಕ್ಕೆ ಬಂದಿದ್ದೇವೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಾರ್ಕೋಡು ಆಲೆಟ್ಟಿ ಅಂತ. ನಾನು ಕೂಡ ಕಲ್ತಿರೋದು ಇದೇ ಶಾಲೆಯಲ್ಲಿ, ಅಮ್ಮ ಕೂಡ ಕಲ್ತಿರೋದು ಇದೇ ಶಾಲೆಯಲ್ಲಿ. ಇವತ್ತು ನಾನು ಈ ಶಾಲೆಗೆ ಆ, ವಾರ್ಷಿಕ ಶಿಬಿರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಪ್ರಥಮ ದರ್ಜೆ ಕಾಲೇಜು ಸುಳ್ಯ ಇವರು ನಡೆಸಿರ್ತಕ್ಕಂಥ ರಾಷ್ಟ್ರೀಯ ಸೇವಾ ಯೋಜನೆ ಅಂದ್ರೆ ಎನ್ ಎಸ್ ಎಸ್ ನ ಮೂಲಕ ಈ ಶಾಲೆಗೆ ಬಂದು ಕೆಲವು ದಿನಗಳಿಂದ ಇಲ್ಲಿ ಇದ್ದು ಹಲವಾರು ರೀತಿಯ ಕಾರ್ಯಚಟುವಟಿಕೆಗಳನ್ನ ಮಾಡಿ ಈ ನಮ್ಮ ಗ್ರಾಮೀಣ ಶಾಲೆಗೆ ಒಂದೊಳ್ಳೆ ರೀತಿಯ ಕೊಡುಗೆಯನ್ನೆಲ್ಲ ಕೊಟ್ಟಿದ್ದಾರೆ. ಸೊ ಅವರಿಗೆ ಹಾಗೇನೆ ಪ್ರಥಮ ದರ್ಜೆ ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳಿಗಾಗಿರ್ಬೋದು, ಅದರ ಪ್ರಾಂಶುಪಾಲರಿಗೆ, ಶಿಕ್ಷಕ ವೃಂದಕ್ಕೆ ಧನ್ಯವಾದ. ನಾನಿವತ್ತು ಇಲ್ಲಿ ಬಂದಿರೋದು ಅತಿಥಿಯಾಗಿ. ಸೊ ನಮ್ಮ ಶಾಲೆ, ನಾನು ಕಲ್ತಿರುವಂತಹ ಶಾಲೆಗೆ ಅತಿಥಿಯಾಗಿ ಬರೋದಂದ್ರೆ ದೊಡ್ಡ ಭಾಗ್ಯ ಇದು. ಸೊ ಇಲ್ಲಿಯ ಮುಖ್ಯೋಪಾಧ್ಯಾಯರು ಪಾಪ ಕಾಲ್ ಮಾಡಿ ಕರೆ ಮಾಡಿ ಬರಬೇಕು ಅಂತೆಲ್ಲ ಹೇಳಿದ್ರು. ಇವತ್ತು ಪ್ರೀತಿಯಿಂದ ಬಂದಿದ್ದೇವೆ. ಸೊ ನಮ್ಮ ಊರಿನ ಶಾಲೆ ಅಂತ ಹೇಳಿದ್ರೆ ನಾವು ಎಲ್ಲೇ ಹೋಗಿರ್ಲಿ, ಎಲ್ಲೇ ಬಂದಿರ್ಲಿ, ಅಥವಾ ನಮ್ಮ ಏನೇ ಬೆಳವಣಿಗೆಗಳಿರ್ಲಿ, ಇದೆಲ್ಲದಕ್ಕೂ ಪ್ರಥಮವಾಗಿರುವಂತಹ ಒಂದು ಮೆಟ್ಟಿಲು ಅಂತ ಹೇಳಿದ್ರೆ ಇದೇ ನಮ್ಮ ಶಾಲೆ. ಇಲ್ಲಿಂದಲೇ ನಾನು ಕೂಡ ಒಂದು ಸ್ಟೆಪ್ ಇಟ್ಕೊಂಡು ಬಂದಿರೋದು. ಸಾಕಷ್ಟು ಮಂದಿ ಅತಿಥಿಗಳು ಇವತ್ತು ಬಂದಿರ್ಬೋದು ಇಲ್ಲಿಗೆ, ಆದ್ರೆ ಅವರಷ್ಟೆಲ್ಲ ನಾನು ಏನು ಇಲ್ಲ ಇಲ್ಲಿ. ಆದ್ರೂ ಇಂಥ ಒಂದು ಒಂದು ಅವಕಾಶ ಸಿಕ್ಕಿದೆ ನೋಡಿ, ಅದಕ್ಕೋಸ್ಕರ ಇವತ್ತು ಬಂದಿದ್ದೇವೆ. ಆ, ಹಾಗೆ ಆ, ಈ ನಾನು ಅಂತ ಅಲ್ಲ, ಆಕ್ಚುಲಿ ರೀಸೆಂಟ್ಲಿ ತುಂಬಾ ಜನ ಬಂದು ಹೋದ್ರು. ಅಮ್ಮ ಅಂತೂ ಪ್ರತಿದಿನ ಬರ್ತಾ ಇದ್ರು ಅಂತಲ್ಲ, ನಾಲ್ಕು ದಿನದಿಂದ ಬರ್ತಾನೆ ಇದ್ದಾರೆ ಕಾರ್ಯಕ್ರಮಗಳಿಗೆ.
ನಾ- ನಾಲ್ಕು ದಿವಸ
ಸೊ ನಮ್ ಶಾಲೆ ಅಂದ್ರೆ ನಾನ್ ಮಾತ್ರ ಅಂತಲ್ಲ, ಅಮ್ಮ ಮಾತ್ರ ಅಂತಲ್ಲ, ಎಲ್ಲ ನಮ್ಮ ಮನೆಯಲ್ಲಿರೋ ಎಲ್ಲರೂ ಕೂಡ ಕಲ್ತಿರುವಂತ ಶಾಲೆ ಇದೆ. ಇವತ್ತು ಏನೇ ಒಂದು ಸಣ್ಣ ಪುಟ್ಟ ಒಂದು ಅಕ್ಷರ ಆ, ಗೊತ್ತಿದ್ರು ಕೂಡ, ಏನೇ ಒಂದು ಜ್ಞಾನ ಸರಸ್ವತಿ ನಮ್ ಜೊತೆಗೆ ಇದ್ರು ಕೂಡ, ಅದಕ್ಕೆಲ್ಲದಕ್ಕೂ ಮೂಲ ಈ ಶಾಲೆ ಅಂತ ಹೇಳೋದಕ್ಕೆ ನಾವು ತುಂಬಾನೇ ಇವತ್ತು ಹೆಮ್ಮೆ ಪಡಬೇಕು.
ಹ್ಮ್ ಅದ ನಮ್ ನಮ್ ಮೊನ್ನೆ ನಮ್ಮ ಮಕ್ಕಳು ಕಾರ್ಯಕ್ರಮ ಅವರೊಟ್ಟಿಗೆ ಕೊಟ್ಟಿದ್ರು, ಒಂದೊಂದು
ಆ, ಅದ್ರ ಜೊತೆಗೆ ಯಾರು ಬಂದಿದ್ರು ಮೊನ್ನೆ? ಹಾ ಹಾ ಓಕೆ, ಹಾಗೇನೆ ಮೈಸೂರು ವಿಶ್ವವಿದ್ಯಾನಿಲಯದ ಉಪಕುಲಪತಿಗಳಲ್ಲ, ಅವರು ಕೂಡ ಬಂದಿದ್ರು.
ಕುಲ ಹಾ ಹೌದು.
ಅವರು ಕೂಡ ಕಲ್ತಿರೋದು ಇದೇ ಶಾಲೆಯಲ್ಲಿ ಅಂತ. ಹಾಗೆ ತುಂಬಾನೇ ಇತಿಹಾಸ ಇದೆ. ಹಾಗೇನೆ ಈ ವರ್ಷ ಈ ಶಾಲೆಗೆ ನೂರು ವರ್ಷ ಆಗ್ತಾ ಇದೆ. ನಮ್ಮ ಶಾಲೆಗೆ ನೂರು ವರ್ಷ ಶತಮಾನೋತ್ಸವದ ಆಚರಣೆಯಲ್ಲಿದೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಾರ್ಕೋಡು ಆಲೆಟ್ಟಿ ಅಂತ ಒಂದು ಶಾಲೆಗೆ ಇವತ್ತು ಗೆಸ್ಟ್ ಆಗಿ, ಅದು ಕೂಡ ಅಮ್ಮನ ಜೊತೆಗೆ ಬಂದಿರೋದು ತುಂಬಾನೇ ಖುಷಿಯ ವಿಷಯ. ನೋಡ, ನಮ್ಮ ಶಾಲೆನೆಲ್ಲ ತೋರಿಸ್ತೇನೆ. ನಮ್ಮ ನಮ್ಮ ಊರಿನ ಶಾಲೆಗಳಿಗೆ ಬೆಳಿಬೇಕು, ನಮ್ಮ ಊರಿನ ಶಾಲೆಗಳಿಗೆ, ಸರ್ಕಾರಿ ಶಾಲೆಗಳಿಗೆ ನಮ್ಮ ಮನೆಯ ಆ, ಮಕ್ಕಳನ್ನ ಸೇರಿಸಬೇಕು. ಅದರ ಮೂಲಕ ಕೇವಲ ವಿದ್ಯಾರ್ಥಿಗಳು ಮಾತ್ರ ಬೆಳೆಯೋದಲ್ಲ, ಆ, ಆ ಶಾಲೆ ಕೂಡ ಮುಂದುವರಿತಾ ಹೋಗ್ತದೆ. ಆ ಶಾಲೆಗೇನು ಲಾಭ ಇಲ್ಲದಿದ್ರು ಕೂಡ ನಮಗೆ ತುಂಬಾನೇ ಅದರಿಂದ ಲಾಭ ಇದೆ ಅಂತ ನೋಡೋಣ ಬನ್ನಿ ನೋಡುವ. ನಮ್ದೊಂದು ಪುಟ್ಟ ಗ್ರಾಮ, ಆ ನೋಡೋದಕ್ಕೆ ದೊಡ್ಡ ಗ್ರಾಮ ಆಗಿದ್ರು ಕೂಡ ಸಾಕಷ್ಟು ಗ್ರಾಮೀಣ ಪ್ರದೇಶ. ಇಲ್ಲಿ ನೆಟ್ವರ್ಕ್ಗಳೆಲ್ಲ ಕಡಿಮೆ, ಹಾಗೇನೆ ಏನು ಬಡತನ ರೇಖೆಯಿಂದ ಕ- ಕಡಿಮೆ ಇರತಕ್ಕಂಥ ವರ್ಗಗಳೆಲ್ಲ ಇರತಕ್ಕಂತಹ ತಾಲೂಕಿನ ದೊಡ್ಡ ಗ್ರಾಮ ಆಗಿದ್ರು ಕೂಡ ಒಂದಷ್ಟು ಅಭಿವೃದ್ಧಿಯ ದೃಷ್ಟಿಯಿಂದ ಸಣ್ಣ ಗ್ರಾಮ ಅಂತಲೇ ಹೇಳ್ಬೋದು. ಸೊ ನಮ್ಮ ಶಾಲೆಗೆ ನಾನು ಬಂದಿದ್ದೇನೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆ, ಆಲೆಟ್ಟಿ ನಾರ್ಕೋಡು ಆಲೆಟ್ಟಿ ಸುಳ್ಯ. ಅಣ್ಣ ನಮಸ್ತೆ. ನೋಡಿ, ಎಂಟ್ರಿ ಆದಾಗಲೇ ಯಾವ ರೀತಿ ಒಂದು ದ್ವಾರ ಇದೆ ಅಂತ. ಇದು ಸರ್ಕಾರಿ ಶಾಲೆಯ ದ್ವಾರ. ಇದು ನಮ್ದು ಎಂಟ್ರಿ ಆದಾಗ ನಮ್ಮ ಸರ್ಕಾರಿ ಶಾಲೆಯ ದ್ವಾರ ಇದು. ಪೆನ್ಸಿಲ್ ಇದೆ. ಇದನ್ನ ಮಾಡಿದ್ದಾರೆ ಯಾರು ಅಂತ ಹೇಳಿದ್ರೆ ನಮ್ಮ ರಂಗನಾಥ್ ಸರ್ ಅಂತ. ನಾನು ಈ ಹಿಂದೆ ವರ್ಕ್ ಮಾಡ್ತಿದ್ದಂತಹ ಆ, ಒಂದು ಆ, ಸಂಸ್ಥೆ ಇತ್ತು, ಅದರ ಮ್ಯಾನೇಜರ್ ಆಗಿದ್ದಂತಹ ಶ್ರೀಯುತ ರಂಗನಾಥ್ ಅವರು ಅವರ ಐಡಿಯಾಲಜಿ ಮೂಲಕ ಮಾಡಿದ್ದಾರೆ. ತುಂಬಾನೇ ಖುಷಿ. ಎಂಟ್ರಿ ಆದಾಗೆಲ್ಲ ಹೇಗಿದೆ ಅಂತ ತೋರಿಸ್ತಾ ಹೋಗ್ತೇನೆ ಬನ್ನಿ. ನಾನು ಇದ್ದಂತ ತರಗತಿಗಳೆಲ್ಲ ಯಾವುದು, ಇದೆಲ್ಲದರ ಬಗ್ಗೆ ತುಂಬಾನೇ ಕ್ಯೂರಿಯಾಸಿಟಿ ಇದೆ. ಬಟ್ ಒಂದು ಹ್ಯಾಪಿನೆಸ್ ಏನಪ್ಪಾ ಅಂತ ಹೇಳಿದ್ರೆ, ಆ ಇನ್- ಇಂತಹ ಒಂದು <clears throat> ಸಾಕಷ್ಟು ನಮ್ಮ ಇವತ್ತು ಏನು ಒಂದು ಹೆಜ್ಜೆಗಳು ನಮ್ಮ ಬದುಕು ನಡೀತಾ ಇದೆಯೋ ಅದೆಲ್ಲದಕ್ಕೂ ಕೂಡ ಕಾರಣವಾಗಿರುವಂತ ಈ ಶಾಲೆಗೆ ಒಂದು ಅತಿಥಿಯಾಗಿ ಬರ್ತಾ ಇದ್ದಾನಲ್ಲ, ಇದಕ್ಕಿಂತ ದೊಡ್ಡ ಹ್ಯಾಪಿನೆಸ್ ಯಾವ್ದಿದೆ ಹೇಳಿ. ಸೊ ಇದು ಬರುವಂತ ದಾರಿ ಆದ್ರೆ ಮಕ್ಕಳಿಗೆಲ್ಲ ನೋಡಿ ಆಟ ಆಡೋದಕ್ಕೆಲ್ಲ, ಆ, ನಾವೆಲ್ಲ ಇರುವಾಗ ಇಲ್ಲಿ ಇರ್ಲೇ ಇಲ್ಲ. ಇಲ್ಲಿ ಕಬಡ್ಡಿ ಎಲ್ಲ ಪ್ರಾಕ್ಟೀಸ್ ಎಲ್ಲ ಆಗ್ತಾ ಇತ್ತು ಈ ಜಾಗದಲ್ಲಿ ಆಡ್ತಾ ಇದ್ದಂತದ್ದು. ಇದು ನೋಡಿ, ಇದು ಮಕ್ಕಳಿಗೆ ಬೇಕಾಗಿರುವಂತಹ ಎಲ್ಲ ಆಟೋಟ ಆ, ಯಾವ ರೀತಿ ಇರಬೇಕು, ಅವರ ದೈನಂದಿನ ಆ, ಚಟುವಟಿಕೆಗಳಲ್ಲಿ ಆಟ ಎಷ್ಟು ಪ್ರಾಮುಖ್ಯತೆ ಅನ್ನೋದಕ್ಕೆ ಬೇಕಾಗಿ ಆಟದ ಆ, ಇದನ್ನ ಯಾರು ಲಯನ್ಸ್ ಕ್ಲಬ್ ಸುಳ್ಯ ಕೊಟ್ಟಿದ್ದಾರೆ, ಸಂಭ್ರಮ ಬಾಲವನ ಅಂತ ಹೇಳ್ಕೊಂಡು. ಮತ್ತೆ ಈ ಶಾಲೆಗೆ ಇರುವಂತ ಗ್ರೌಂಡ್ ನೋಡಿದ್ರೆ ಎಷ್ಟು ದೊಡ್ಡದು ಅಂತ, ಎಷ್ಟೋ ಮಂದಿ ಸಾಧಕರು ಕ್ರೀಡಾ ಸ್ಪರ್ಧಿಗಳೆಲ್ಲ ಬೆಳೆದು ಬಂದಿರುವಂತದ್ದು. ಒಂದ್ಸಲ ಇದು ಇದು ನೋಡಿ, ಶಾಲೆ ಈ ಕಡೆ ಇದೆ, ಬಟ್ ಗ್ರೌಂಡ್ ನೋಡಿ, ಇದು ಗ್ರೌಂಡ್ ಎಷ್ಟು ದೊಡ್ಡ ಗ್ರೌಂಡ್ ಇದೆ, ನೂರು ವರ್ಷಗಳನ್ನ ಪೂರೈಸ್ತಾ ಇದೆ. ವಿಶಾಲವಾಗಿರುವಂತ ಗ್ರೌಂಡ್, ಎಷ್ಟು ಕ್ರಿಕೆಟ್ ಮ್ಯಾಚ್ಗಳು, ಎಷ್ಟು ಆಟೋಟ ಸ್ಪರ್ಧೆಗಳೆಲ್ಲ ನಡೆದಿರ್ಬೋದು ಗೊತ್ತಾ. ಇದಾಯ್ತು. ಇದು ಶಾಲೆ ನೋಡಿ, ನೂರು ವರ್ಷಗಳನ್ನ ಪೂರೈಸಿರುವಂತ ಶಾಲೆ. ಇದು ಮೇಲ್ಭಾಗದ ಮೈದಾನ. ವಿದ್ಯಾರ್ಥಿಗಳಿಗೆ ಬೇರೆ ಬೇರೆ ಕಡೆಯಲ್ಲಿ ಇಷ್ಟು ವಿಶಾಲವಾಗಿರುವಂತಹ ಮೈದಾನಗಳು ಇರುವಂತಹ ಎಲ್ಲ ಒಂದು ಏನು ಶಾಲೆ ಇದ್ರೆ ಅದು ನಮ್ಮ ಶಾಲೆ ಅಂತ ಹೇಳೋದಕ್ಕೆ ಹೆಮ್ಮೆ ಆಗ್ತಾ ಇದೆ. ಸೊ ತರಗತಿಗಳು ಇದು ನೋಡಿ, ಈ ತರಗತಿಯಲ್ಲಿ ಎಸ್ ಓಕೆ, ಯಾರಾದ್ರೂ ಇದ್ದಾರಾ? ಬೇರೆ ಇಲ್ಲ ಅಲ್ಲ? ಓಕೆ, ಈ ಈ ಕ್ಲಾಸಲ್ಲಿ ನಾನು ಕಲ್ತಿದ್ದೆ, ಇದ್ರೊಳಗೆ ಭಾಗದಲ್ಲಿ ಇತ್ತು, ಇದು ನಂದು ಆಗಿತ್ತು. ಆಕ್ಚುಲಿ ಒನ್ ಫಸ್ಟ್ ಸ್ಟ್ಯಾಂಡರ್ಡ್ ಅಲ್ಲಿ ಆದ್ರೆ ಎರಡನೇ ಕ್ಲಾಸ್ ಇಲ್ಲಿ ಇತ್ತು. ಸೊ ಹಾಗೆ ಇದೆ ಎಲ್ಲಾನು ಕೂಡ. ಸೊ ಆಚೆ ಹೋಗುವ.
ಇದೆಲ್ಲ ಶಾಲೆಯ ವರಾಂಡಗಳಾದ್ರೆ ಆದ್ರೆ ಹೊರಭಾಗದ. ಸೊ ಮಾತಾಡುವಾಗ ಏನೂ ಇಲ್ಲ, ಎಲ್ಲನೂ ಖುಷಿ. ಇಲ್ಲಿವರೆಗೆ ನಾನು ಈ ಶಾಲೆಯಲ್ಲಿದ್ದೆ. ಎಸ್ ನೋಡಿ, ಈ ಕ್ಲಾಸಿನವರೆಗೆ ನಾನು ಇಲ್ಲಿದ್ದೆ. ಆನಂತರ ನಾನು ಮಂಗಳೂರಿಗೆ ಹೋದೆ ಕಲಿಯೋದಕ್ಕೆ. ಎಸ್ ನೋಡಿ, ತರಗತಿ ಐದು, ಏ ಕರೆಕ್ಟ್, ಈ ಐದನೇ ಕ್ಲಾಸ್ವರೆಗೆ ನಾನು ಇಲ್ಲಿದ್ದೆ. ಹೀಗೆಲ್ಲ ನೋಡಿ, ಒಂದ್ಸಲ ಒಂದು ರೌಂಡ್ ಹೋಗಿ ಬರುವ, ಎಲ್ಲ ತೋರಿಸ್ತಾರೆ ನಮ್ಮ ಸುಜಿತ್ ಅವರು. ಮತ್ತೆ ಸಿಗ್ತಾನೆ. ಎಸ್ ಡನ್. ಬಲಣ್ಣ ನಮಸ್ತೆ. ಇದು ನಾವಿದ್ದ ಟೈಮಲ್ಲಿ ಶಾಲೆಯ ಸೆವೆನ್ ಸ್ಟ್ಯಾಂಡರ್ಡ್ ಏಳನೇ ತರಗತಿ ಇದೇ ಆಗಿತ್ತು. ಹಾಗೇನೇ ಶಾಲೆಯಲ್ಲಿ ಏನೇ ಕಾರ್ಯಕ್ರಮಗಳಾದರೂ ಕೂಡ ಒಳಾಂಗಣದಲ್ಲಿ ಒಳಾಂಗಣ ಸಭಾಂಗಣ ಬೇಕು ಅಂತ ಹೇಳಿದರೆ ಅದಿದ್ದಂಥದ್ದು ಇದೆ. ವಿಶಾಲವಾಗಿರುವಂತಹ ಒಂದು ಕೋಣೆ ಇದೆ. ಇವತ್ತೆಲ್ಲ ಕೆಳಗೆ ನೋಡಿ ಟೈಲ್ಸ್ ಎಲ್ಲ ಹಾಕಿದ್ದಾರೆ. ಬಟ್ ನಾನು ಇಲ್ಲಿ ಈ ಜಾಗದಲ್ಲೆಲ್ಲ ಕೂತು ಇಲ್ಲಿ ಮೇಲೆ ನೋಡ್ತಾ ಇದ್ದೆ. ಇಲ್ಲಿ ನಡೆಯುವಂತಹ ಶಾರದಾ ಪೂಜೆಗಳಾಗಿರ್ಬೋದು, ಇಲ್ಲಿ ನಡೆಯುವಂತಹ ಒಂದೊಂದು ಜಾದೂ ಇವೆಂಟ್ಗಳಾಗಿರ್ಬೋದು, ಅಂದರೆ ಮಕ್ಕಳಿಗೆ ಅಟ್ರಾಕ್ಟ್ ಆಗೋದಕ್ಕೆ ಬೇರೆ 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 ಈ ರೀತಿಯ ಸಾಕಷ್ಟು ಸ್ಪೆಷಲ್ ಆಗಿರುವಂಥ ಕಾರ್ಯಕ್ರಮಗಳೆಲ್ಲ ಇಲ್ಲಿ ನಡೀತಾ ಇತ್ತು. ಇದೆಲ್ಲವನ್ನು ಕೂತ್ಕೊಂಡು ಓದ್ತಾ ಇದ್ವಿ ಅವತ್ತು. ಅವಾಗೆಲ್ಲ ಶಾಲೆಯ ಒಂದು ದೇಣಿಗೆ ನೀಡಿದವರು ನೋಡಿ ಕ್ರೀಡಾಂಗಣಕ್ಕೆ. ಸೊ ಸಾಕಷ್ಟು ಬಂದ್ರೆ ಹೆಸರಿದೆ ಇಲ್ಲಿ. ಜಾತಿ ಧರ್ಮ ಪಕ್ಷ ಯಾವುದು ಕೂಡ ಇಲ್ಲ, ಎಲ್ಲರೂ ಒಂದೇ ಅಂತ ಹೇಳುವಂಥ ರೀತಿಯಲ್ಲೆಲ್ಲ ಕೂಡ ಇದ್ದಂತಹದ್ದು. ಇದಾದ ನಂತರ ಆ ಕಡೆಗೆ ಹೋಗೋಣ. ಇದು ಹಾಲ್ ಆಯಿತು. ಎಸ್, ವಾಶ್ರೂಮ್ ಒಂದು ಬೇಡ ತೋರ್ಸೋದು, ನಾವು ಬಿಟ್ಟು ಹೇಳುದು. ಇದೆಲ್ಲ ತೋರಿಸಿ ಬಾ ಮೇತಾ. ಹಾ ನಮಸ್ತೆ. ಓಯ್ ಪ್ರಣಯಣ್ಣ ಹಿಂದೆ ಕಥ. ಹಾ ಹಾ ಒಂದು
ಐನೊಂಜಿ ಪನ್ಪುನೆಡ್ಡೆ ಮರತ.
ಹೋದ್ರಲ್ಲ, ಆ ಓ ಅಲ್ಲಿ ಗೇಟ್ ಹತ್ರ ನಾನು ಇವ್ರು ಹೋಗುದು ಅಂತೇಳಿ ಎನ್ಸಿತ್ತು.
ಇವ ಈಗನಾ? ಹಾ ಹೌದು. ಆ ನಾನು ಅಲ್ಲಿ ಒಂದು ಜಸ್ಟ್ ಒಂದೆಲ್ಲ ವಿಡಿಯೋ ಮಾಡುವ ಅಂತ ಮಾಡಿದೆ.
ಮಾಡಿದ್ರ ಮತ್ತೆ ಬಿಸಿ.
ಈ ಮರ ನೋಡಿದ್ದೀರಾ? ಅಶ್ವತ್ಥ ಮರ, ಬಹಳ ಪಾವಿತ್ರ್ಯತೆ ಇದೆ. ಈ ಒಂದು ಮರಕ್ಕೆ ವಿಶೇಷವಾದ ಶಕ್ತಿ ಇದೆ. ಈ ಮರಕ್ಕೂ ನೂರು ವರ್ಷಕ್ಕಿಂತಲೂ ಜಾಸ್ತಿ ಆಗಿರ್ಬೋದು ಅಂತ ಅದೊಂದು ಸ್ಪೆಷಾಲಿಟಿ. ಆ ಇಲ್ಲಿ ವ್ಯಕ್ತಿಗಳು ಬರ್ತಾರೆ ಹೋಗ್ತಾರೆ, ಆದ್ರೆ ಇಲ್ಲಿರುವಂತಹ ಪ್ರಕೃತಿಗಳು ಇದೆಲ್ಲ ಕೂಡ ಯಾವತ್ತೂ ಹಾಗೆ ಇರ್ತದೆ. ನೂರು ವರ್ಷ ತುಂಬಿರುವಂತ ನಮ್ಮ ಶಾಲೆ. ಆ ನೋಡಿ, ಬಹಳ ಚೆನ್ನಾಗಿದೆ ಮಾತ್ರ ವಾತಾವರಣ. ಇಲ್ಲಿಯ ಪ್ರಾಂಶುಪಾಲರಾಗಿರ್ ಇಲ್ಲಿಯ ಟೀಚರ್ಸ್ ಆಗಿರ್ಬೋದು, ಇವರೆಲ್ಲ ಮಾತಾಡುವ ರೀತಿ ಇದೆಯಲ್ಲ, ಯಾವತ್ತವರ ಮನಸ್ಸಲ್ಲಿ ಒಂದು ಮಕ್ಕಳ ಬಗ್ಗೆ ಹೇಗೆ ನಮ್ಮ ಪೇರೆಂಟ್ಸ್ಗಳಿಗೆ ಮಕ್ಕಳ ಬಗ್ಗೆ ಅವರು ಒಳ್ಳೇದಾಗಬೇಕು ಅಂತ ಹಾರ್ಟ್ಫುಲ್ ಆಗಿ ಒಂದು ವಿಶಸ್ ಇರುತ್ತೆ ನೋಡಿ. ಅಂತಹ ಮತ್ತೊಂದು ಬೆಸ್ಟ್ ವಿಶಸ್ ಅಂತ ಇದ್ರೆ ಅದು ಶಿಕ್ಷಕರಿಗೆ ಖಂಡಿತವಾಗ್ಲು. ಇಲ್ಲಿ ಟೀಚರ್ಸ್ಗಳು ಅಷ್ಟೇ ಖುಷಿಯಿಂದ ಎಲ್ಲ ಕೂಡ ಮಾತಾಡ್ತಾರೆ. ತುಂಬಾ thank you so much, ಒಳ್ಳೆ ಆಪರ್ಚುನಿಟಿ. ನೋಡ ಸ್ಟೇಜ್ ಪ್ರೋಗ್ರಾಮ್ ಹೇಗಿರ್ತದೆ ಅಂತೆಲ್ಲ ನೋಡುವ. ಮತ್ತೆ ಎಲ್ಲ ನಾವೆಲ್ಲ ಅವರನ್ನ ಅವರನ್ನ ನೋಡಿ ನಾವು ಬೆಳೆದ ಇರುವವರು, ಅವ್ರ ಜೊತೆಗೆ ವೇದಿಕೆಯನ್ನು ಹಂಚಿಕೊಳ್ಳೋದು ಅಂತ ಹೇಳಿದ್ರೆ ಅಷ್ಟು ಸರಿ ಕೂಡ ಆಗುದಿಲ್ಲ ಕೆಲವೊಂದ್ಸಲ. ಏನ್ ಹೇಳ್ತೀರಾ ಅಲ್ಲ ಸುಜಿ? ಆದ್ರೂ ಒಂದು ಅವಕಾಶ ಬಂದಿರೋಕೆ ಉಪಯೋಗಿಸ್ಕೊಳ್ಳೋಣ ಅಂತ. ನಾವೆಲ್ಲ ವೇದಿಕೆ ಕೆಳಭಾಗದಲ್ಲೇ ಇದ್ದು ಎಲ್ಲ ಕಾರ್ಯಕ್ರಮ ನೋಡಿರೋರು. ಸೊ ಇವತ್ತು ಅಂತ ಒಂದು ಆಪರ್ಚುನಿಟಿ ಬಂದಿದೆ, ಬನ್ನಿ. ಆಯ್ಕೆ ಮಾಡಿರೋದಕ್ಕೆ thank you so much ಎಲ್ರಿಗೂ ಅಲ್ವಾ. ಸಿಗುವ.
ನಿನಗೆ ನೇಸರನ
ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಎಲ್ಲ
ಶಿಕ್ಷಕ ಜಯ ಜಯ ಯೂಟ್ಯೂಬರ್ ಆಗಿದ್ದಂತಹ ಆದಂತಹ VJ Vikhyath Sullia ಅವರಿಗೂ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಸಲ್ಲಿಸ್ತೇನೆ.
Sir, thank you.
ನೋಡ್ಕೊಂಡಿದ್ದೇನೆ, ಎಸ್ಪೆಷಲಿ ನಮ್ಮ ಬಾಲಣ್ಣ. ಯಾಕೆಂದ್ರೆ ನಾನು ಮೊನ್ನೆ ಆಲೆಟ್ಟಿಗೆ ಬಂದಿದ್ದೆ.
ನಾನು ಇದು ಎರಡನೇ ಕ್ಯಾಂಪ್ ಅಟೆಂಡ್ ಮಾಡ್ತಿರೋದು.
ತುಂಬಾ ಎಂಜಾಯ್ ಮಾಡಿದ್ದೀವಿ. ಮತ್ತೆ ಶೈಕ್ಷಣಿಕ ಸಾಂಸ್ಕೃತಿಕ ಕಾರ್ಯಕ್ರಮ.
ಆಗ ನಾವು ಮಾಡುವ ಕಾರ್ಯ ಡಿಪೆಂಡ್ ಆಗಿರುತ್ತದೆ. ಹೇಗೆ
ಶಿಬಿರದ ಸಮಾರೋಪ ಏಳು ದಿವಸಗಳ
ಕಾರ್ಯಕ್ರಮವು
ಸೇವಾ ಯೋಜನೆಯ ಸಮಾರೋಪ
ಅಂತ
VJ Vikhyath ಇವರು ವಾರ್ಷಿಕ ವಿಶೇಷ ಶಿಬಿರದ ಕುರಿತು ಮಾತನಾಡಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಎಲ್ರಿಗೂ ನಮಸ್ಕಾರ. ಇಷ್ಟೊತ್ತು ಎಲ್ಲರ ಮಾತುಗಳನ್ನ ಕೇಳಿದೀವಿ. ಸೊ ಫಸ್ಟಿಗೆ ನಾವು ತುಂಬಾ ಶೆಕೆ ಆಗ್ತಿದೆ ಅಂತ ಗೊತ್ತಿದೆ ಕೆಳಗೆ ಎಲ್ರಿಗೂ ಕೂಡ. ಮೇಲೆ ನಮ್ಮ ಈ ಸೇವಾ ಯೋಜನೆಯ ಮೂಲಕ ಎನ್ ಎಸ್ ಎಸ್ ಮೂಲಕ ಕೆಲಸವನ್ನ ಮಾತ್ರ ನಮ್ಮ ಶಾಲೆಗೆ ಮಾಡಿಕೊಡುವುದಲ್ಲದೆ ಒಂದು ಸೆಕೆಯ ಸಂದರ್ಭದಲ್ಲಿ ತುಂಬಾನೇ ಕಷ್ಟವಾಗಿ ಹೊರಗೆ ಹೋಗಿ ಒಳಗೆ ಬಂದಾಗ ಒಂದಷ್ಟು ಗಾಳಿ ಎಲ್ಲ ಸಿಗ್ಲಿ ಅಂತ ಆ ಫ್ಯಾನ್ ಅನ್ನ ಕೂಡ ಉಡುಗೊರೆ ಕೊಟ್ಟಿದ್ದಾರೆ. ಅದನ್ನ ಬಾಕ್ಸ್ ಅಲ್ಲಿ ಕಟ್ಟಿ ಒಂದು ಇವತ್ತು ಹ್ಯಾಂಡ್ ಓವರ್ ಮಾಡೋದಕ್ಕಿಂತಲೂ ಹೆಚ್ಚಾಗಿ ಅದರ ಉಪಯೋಗ ಏನು ಅಂತ ವೇದಿಕೆಯಲ್ಲಿ ತೋರಿಸಿಕೊಟ್ಟಿದ್ದಾರೆ. ಹಾಗೆ ವೇದಿಕೆ ಮೇಲೆ ತಂಪಿದೆ, ವೇದಿಕೆಯ ಕೆಳಭಾಗದಲ್ಲಿ ಒಂದಷ್ಟು ಸೆಕೆ ಇದೆ ಅಲ್ಲ. ಇಷ್ಟೊತ್ತು ಕೆಳಗೆ ಕೂತ್ಕೊಂಡು ಯಾರು ಎಷ್ಟು ಮಾತುಗಳನ್ನ ಕೇಳ್ತಾ ಇದ್ರಿ, ಅಥವಾ ಎಷ್ಟು ಜನ ಅಲ್ಲೇ ಏನೋ ಯೋಚನೆ ಮಾಡ್ತಾ ಇದ್ರಿ, ಅಥವಾ ನಿದ್ದೆ ತೂಗ್ತಾ ಇದ್ರಿ. ಕೆಳಗಿದ್ದಾಗ ನಾವು ಕೂಡ ಅದನ್ನೇ ಮಾಡ್ತಾ ಇರೋದು, ಮೇಲಿದ್ದಾಗ ಅನಿವಾರ್ಯವಾಗಿ ಕೇಳಲೇಬೇಕು. ಸೊ ಎಲ್ಲರೂ ಎರಡು ಕೈಗಳನ್ನ ಒಂದ್ಸಲ ಮೇಲಕ್ಕೆ ಎತ್ತಿ, ಹೀಗೆ ಒಂದ್ಸಲ ಸುಮ್ಮನೆ ಎತ್ತಿ ನೋಡುವ. ನಿಮಗೆ ಬೇಕಾಗಿರುವಂತಹ ಒಂದು ಏನಿದೆ, ಈ ಸೆಕೆಗೆ ಬೇಕಾಗಿರುವಂತಹ ಮಳೆಯನ್ನ ನಾವೇ ತರುವ. ನಾನು ಒಂದು ಅಂತ ಹೇಳಿದಾಗ ನಿಮ್ಮ ಎಡಗೈಗೆ ನಿಮ್ಮ ಬಲಗೈಯ ಒಂದು ಬೆರಳನ್ನ ಮಾತ್ರ ಹೊಡಿರಿ. ಟೂ ಅಂತ ಹೇಳಿದಾಗ ಎರಡು ಬೆರಳು ಮಾತ್ರ, ತ್ರೀ ಅಂತ ಹೇಳಿದಾಗ ಮೂರು ಬೆರಳು, ಫೋರ್ ಅಂತ ಹೇಳಿದಾಗ ನಾಲ್ಕು, ಐದು ಅಂತ ಹೇಳಿದಾಗ ಐದು. ಇದೊಂದು ರೈನಿಂಗ್ ಕ್ಲಾಪ್. ಈ ಬಿಸಿಲಲ್ಲೂ ಕೂಡ ಮಳೆಯನ್ನ ನಮ್ಮ ಚಪ್ಪಾಳೆ ಮೂಲಕ ತರುವ. ಎಲ್ರಿಗೂ ಓಕೆ ಅಲ್ಲ? ಓಕೆನಾ? Yes, okay. One, ಜೋರ್ ಹೊಡಿ ಹೊಡಿತಾ ಇರಿ. Yes, one two three four five. Okay, ಎಲ್ರಿಗೂ ಒಂದ್ಸಲ ಎಚ್ಚರ ಆಯ್ತಲ್ಲ? ಓಕೆ, ಸ್ವಲ್ಪ ಹೊತ್ತು ಒಂದೆರಡು ಮೂರು ನಿಮಿಷ ಈ ಕಡೆಗೆ ಗಮನ ಇರ್ಲಿ. ನಮ್ಮ ಶಾಲೆಗೆ ಬಂದು ನೂರು ವರ್ಷಗಳನ್ನ ಪೂರೈಸಿರ್ತಕ್ಕಂಥ ಈ ಸಂದರ್ಭದಲ್ಲಿ ನೀವು ನಿಮ್ಮ ಮನೆ ಬಿಟ್ಟು ಆ, ಇಲ್ಲಿ ಬಂದು ಮನೆಯಲ್ಲಿ ಕೆಲಸ ಮಾಡಿದರೆ ಇಲ್ವಾ ಗೊತ್ತಿಲ್ಲ, ಯಾರು ಕೂಡ ಕೆಲಸ ಮಾಡೋರಲ್ಲ. ಒಂದಷ್ಟು ಹತ್ತು ಇಪ್ಪತ್ತು ವರ್ಷಗಳ ಹಿಂದೆ ಈ ಸೇವಾ ಯೋಜನೆ ಎನ್ ಎಸ್ ಎಸ್ ಅನ್ನುವಂತಹ ಶಿಬಿರಗಳು ಇತ್ತು. ಆದ್ರೆ ನಮ್ಮ ಊರಿನಲ್ಲೆಲ್ಲ ಯಾಕೆ ಇರಲಿಲ್ಲ ಈ ಗ್ರಾಮೀಣ ಪ್ರದೇಶಗಳಲ್ಲಿ ಅಂತ ಹೇಳಿದ್ರೆ, ಶನಿವಾರ ಆದಿತ್ಯವಾರಗಳ ಆದ್ರೆ ಸರ್ಕಾರಿ ಶಾಲೆಗಳಲ್ಲಿ ಕಲಿತಿದ್ದಂತಹ ವಿದ್ಯಾರ್ಥಿಗಳು ಶನಿವಾರ ಆದಿತ್ಯವಾರ ಅವರಿಗೋಸ್ಕರ ಅವರೇ ಸೇವಾ ಯೋಜನೆಯನ್ನ ಮಾಡ್ತಾ ಇದ್ರು. ಕೆಲಸ ಕಾರ್ಯಗಳನ್ನ ಹೋಗಿ ಇನ್ನಿತರ ಮನೆಗಳಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಮಾಡ್ತಾ ಇದ್ರು. ಯಾಕೆಂತ ಹೇಳಿದ್ರೆ ಪಠ್ಯದ ಜೊತೆಗೆ ಪಠ್ಯೇತರವಾಗಿರುವಂತಹ ವಿಚಾರಗಳನ್ನ ಅಳವಡಿಸಿಕೊಳ್ಳುವುದಕ್ಕೆ ಒಂದು ಮಾರ್ಗವನ್ನ ನಾವು ಹೇಗೆ ಕಂಡುಕೊಳ್ಳಬೇಕು, ಅದನ್ನ ಆ ಸಂದರ್ಭದಲ್ಲಿ ಅವರಿಗೆ ಅವರೇ ಒಂದು ಒಂದರ್ಥದಲ್ಲಿ ಬಡತನ ಕಲಿಸಿಕೊಡ್ತಾ ಇತ್ತು. ಈಗ ಪ್ರತಿ ಮಕ್ಕಳ ಜೊತೆಗೆ ಮಕ್ಕಳು ಕಷ್ಟಪಡಬಾರ್ದು, ನನಗಿದ್ದಂತ ಒಂದಷ್ಟು ಕಷ್ಟಗಳು ನಮ್ಮ ಮಕ್ಕಳು ಕಾಣಬಾರ್ದು ಅಂತ ಹೇಳುವ ಕಾರಣಕ್ಕೆ ಬೇಕಾಗಿ ಬೆಳಗ್ಗೆಯಿಂದ ರಾತ್ರಿಯವರೆಗೆ ಅವರ ತಂದೆ ತಾಯಿಯಂದಿರು ಕಷ್ಟವನ್ನ ಪಡ್ತಾರೆ. ಮಕ್ಕಳು ಒಳ್ಳೆಯ ಸುಖದ ಸುಪ್ಪತ್ತಿಗೆಯಲ್ಲಿ ಬೆಳಗಬೇಕು ಅಂತ ಹೇಳುವಂತ ಯೋಚನೆಯನ್ನ ಎಲ್ಲ ಪೇರೆಂಟ್ಸ್ಗಳು ಮಾಡ್ತಾ ಇರ್ತಾರೆ. ಹಾಗಿರುವಾಗ ಈ ಕಷ್ಟ ಅಂದ್ರೆ ಏನು, ಕೆಲಸ ಅಂದ್ರೆ ಏನು, ಅಥವಾ ನಮ್ಮನ್ನು ನಾವು ಈ ಸಮಾಜದಲ್ಲಿ ತೊಡಗಿಸಿಕೊಳ್ತಕ್ಕಂಥದ್ದು ಎಲ್ಲ ಸಂದರ್ಭದಲ್ಲಿ ನಮಗೆ ನಾವು ಕಲಿತಿರುವಂತಹ ವಿದ್ಯೆಗಳೇ ವರದಾನ ಆಗ್ತದೆ ಅಂತ ಹೇಳುವಂಥದ್ದು ಗೊತ್ತಿರೋದಿಲ್ಲ. ಅಥವಾ ಯಾವುದೋ ಒಂದು ಆಫೀಸಲ್ಲಿ ಕುಳಿತಾಗ ನಮಗೆ ನಮ್ಮ ಕೆಲಸಗಳನ್ನೇ ಮಾಡಿಕೊಳ್ಳೋದಕ್ಕೆ ಕೆಲವೊಂದು ಬಾರಿ ಕಷ್ಟ ಅಥವಾ ಗೊತ್ತಿಲ್ಲ ಅಂತ ಹೇಳೋದಕ್ಕೆ ಈ ರೀತಿಯ ಎನ್ ಎಸ್ ಎಸ್ ಅನ್ನುವಂತಹದ್ದು ಈಗಿನ ಕಾಲದಲ್ಲಿ ನಮ್ಮನ್ನ ನಾವು ರೂಪಿಸಿಕೊಳ್ಳೋದಕ್ಕೆ ತುಂಬಾನೇ ದೊಡ್ಡ ಪಾತ್ರವನ್ನ ವಹಿಸಿಕೊಳ್ತದೆ. ಹಾಗಾಗಿ ಇದರಲ್ಲಿ ಪಾಲ್ಗೊಂಡಿರ್ತಕ್ಕಂತಹ ಕೆಲವರು ಇರ್ಬೋದು, ಯಾವ ರೀತಿಯಲ್ಲಿ ಇವತ್ತು ನನಗೆ ಇದು ಉಪಯೋಗ ಆಗಬೇಕು ಅಥವಾ ನನ್ನಿಂದ ಮತ್ತೊಂದು ಕಡೆಗೆ ಉಪಯೋಗ ಆಗಬೇಕು, ಇದರಿಂದ ನಾನೇನೋ ಪಡ್ಕೊಳ್ಬೇಕು ಅಂತ, ಅಥವಾ ಇನ್ನು ಕೆಲವರು ಯಾವ ರೀತಿಯಲ್ಲಿ ಪ್ರಾರಂಭಿಕವಾಗಿ ತೊಡಗಿಸಿಕೊಂಡಿರ್ಬೋದು ಅಂತ ಹೇಳಿದ್ರೆ, ಒಂದು ವಾರಗಳ ಕಾಲ ನಮಗೆ ಫ್ರೀಯಾಗಿ ಏನ್ ಕೊಡ್ತಾರೆ, ಅಟೆಂಡೆನ್ಸ್ ಕೊಡ್ತಾರೆ, ಅಲ್ಲಿ ಹೋಗಿ ಜಾಲಿ ಆಗಿರ್ಬೋದು. ಈ ರೀತಿ ಎಲ್ಲ ಯೋಚನೆಯನ್ನ ಮಾಡ್ಕೊಂಡು ಸೇರಿರ್ತಕ್ಕಂಥವ್ರು ನಾನಿದ್ರೆ ಇದ್ದಿರ್ಬೋದಿತ್ತು, ನೀವೆಲ್ಲ ಹಾಗೆ ಇಲ್ಲ ಅಂತ ನಾನು ಭಾವಿಸ್ಕೊಳ್ತೇನೆ. ಸೊ ನಮ್ಮ ಊರಿನ ನಮ್ಮ ಶಾಲೆಗೆ ಬಂದು ಇಷ್ಟು ಚೆನ್ನಾಗಿ ಈ ಬಾರಿಯ ಒಂದು ಉಷ್ಣಾಂಶವನ್ನ ನೋಡ್ತಾ ಇದ್ರೆ ಇಡೀ ಕರ್ನಾಟಕದಲ್ಲಿ ನಾವು ನೋಡಿದ್ರೆ ಸುಳ್ಯ ತಾಲೂಕಿನಲ್ಲಿ ಅತಿ ಹೆಚ್ಚು ಉಷ್ಣಾಂಶಗಳು ಈ ಲಾಸ್ಟ್ ಒಂದು ವಾರದಲ್ಲಿ ನಾವು ನೋಡಿದ್ದೇವೆ. ಅಂತಹ ಅತಿ ಹೆಚ್ಚಿನ ಉಷ್ಣಾಂಶ ಇರ್ತಕ್ಕಂತಹ ಪ್ರದೇಶದಲ್ಲೂ ಕೂಡ ಈ ಬಿಸಿಲಿನಲ್ಲಿ ನೀವು ಇಷ್ಟು ಕೆಲಸವನ್ನ ಮಾಡಿದ್ದೀರಿ ಅಂತ ಹೇಳಿದ್ರೆ, ಆ ಕೆಲಸದಲ್ಲೂ ಕೂಡ ನಿಮ್ಮ ಮುಖಗಳು ಎಷ್ಟು ಬ್ರೈಟ್ ಆಗಿ ಹೊಳಿತಾ ಇದೆ ಅಂತ ಹೇಳಿದ್ರೆ ಆ ಕೆಲಸದ ಮೇಲೆ ಅಷ್ಟು ಪ್ರೀತಿ ಇಟ್ಟು ಮಾಡಿದ್ದೀರಿ ಅಂತ. ಸೊ ನಿಮಗೆಲ್ಲ thank you so much ಹೇಳ್ತಾ ಇದ್ದೇನೆ. ಇದು ಆಕ್ಚುಲಿ ನೀವು ಬಂದು ಮಾಡ್ಬೇಕಾಗಿರೋದಲ್ಲ, ನಮ್ಮ ಶಾಲೆ, ನಾವು ಕಲಿತಿರುವ ಶಾಲೆ, ನಮ್ಮ ಊರು, ನಮ್ಮ ಮನೆಯ ಪಕ್ಕದ ಶಾಲೆ ಅಂತ ಹೇಳುವಾಗ ನಾನೆಷ್ಟು ತೊಡಗಿಕೊಂಡೆ, ವಿಖ್ಯಾತ ಎಷ್ಟು ತೊಡಗಿಕೊಂಡೆ ಅಂತ ಹೇಳೋದ್ರ ಬಗ್ಗೆ ಯೋಚನೆಯನ್ನ ಮಾಡಬೇಕು. ಸೊ ಮುಂದಿನ ದಿನಗಳಲ್ಲಿರುವಂತಹ ಶತಮಾನೋತ್ಸವ ಆಗಿರ್ಬೋದು ಅಥವಾ ಇನ್ನಿತರ ಕಾರ್ಯಕ್ರಮಗಳಿಗೆ ವಿಖ್ಯಾತ ಆಗಿರುವ ನಾನು ಬಂದು ಕೆಲಸವನ್ನ ಮಾಡಬೇಕು ಅಥವಾ ಏನಾದ್ರೂ ನನ್ನಿಂದ ಆಗ್ತಕ್ಕಂಥ ಸಹಕಾರವನ್ನ ಕೊಡಬೇಕು ಅಂತ ನಾನು ಯೋಚನೆಯನ್ನ ಮಾಡಿದ್ದೇನೆ. ನೀವೆಲ್ಲ ಬನ್ನಿ ಅಂತ ನಾನು ಹೇಳೋದಲ್ಲ, ಮೊದಲಿಗೆ ನಾನು ಬರ್ಬೇಕಂತ ಯೋಚನೆ ಮಾಡಿದ್ದೇನೆ. ಸೊ ನಾನು ಬಂದು ಆ, ಈ ಶಾಲೆಗೆ ಆಗ್ತಕ್ಕಂಥ ಎಲ್ಲ ಸಹಕಾರವನ್ನ ಕೊಡೋದಕ್ಕೆ ಆ, ನನ್ನಿಂದ ಆಗುವಂತಹ ವಿಚಾರವನ್ನ, ಸಮಯವನ್ನ ಕೊಡ್ತೇನೆ. ಸೊ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ರಿಗೂ ಕೂಡ ನಮಸ್ಕಾರವನ್ನು ಸಲ್ಲಿಸಿಕೊಳ್ತಾ, ಆ, ಇಷ್ಟೊತ್ತು ಮಾತಾಡಿದೆ ಅಂತ ಅಂತ ಹೇಳ್ಕೊಂಡಿರ್ಬೋದು, ಇವಾಗ ವೇದಿಕೆ ಮೇಲೆ ಅವ್ರು ನೆನಪಾಯಿತು ಅಂತ. ಮೇಡಮ್, ನಮ್ಮ ಮುಖ್ಯೋಪಾಧ್ಯಾಯರು ಎಸ್ಪೆಷಲಿ ಮೇಡಮ್ ನಿಮಗೆ ತುಂಬಾನೇ thank you so much. ಇಲ್ಲಿ ಎಲ್ಲ ಸಾಧಕರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಪ್ರತಿಯೊಬ್ಬರು ಅನುಭವಗಳ ಮೂಲಕ, ತಾವು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಮಾಡಿರುವಂತಹ ಸಾಧನೆಗಳ ಮೂಲಕ ವಿಶೇಷವಾಗಿರುವಂತಹ ಸಾಧಕರು, ಜೀವನದ ಅನುಭವಗಳು, ಜೀವನದ ವಿಚಾರಗಳು ಸಾಕಷ್ಟು ಅವರಿಗೆ ಗೊತ್ತಿರ್ತಕ್ಕಂಥ ವ್ಯಕ್ತಿಗಳ ಮಧ್ಯೆ ಏನೂ ಅಲ್ಲದ ನನ್ನನ್ನು ಇವತ್ತಿನ ಸಮಾರೋಪ ಕಾರ್ಯಕ್ರಮಕ್ಕೆ ಬಂದು ಕುಳ್ಳಿರಿಸಿ ವೇದಿಕೆಯಲ್ಲಿ ಇರುವಂತೆ ಮಾಡಿಕೊಟ್ಟಿರ್ತಕ್ಕಂತಹ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ ಮೇಡಮ್. ಹಾಗೇನೆ ನಮ್ಮ ಸತೀಶ್ ಸರ್ ಇದ್ದಾರೆ, ಅವರು ಕೇವಲ ಎಲ್ಲೂ ಕೂಡ ಒಂದು ಆಟಿಟ್ಯೂಡ್ ಅನ್ನುವಂತಹದ್ದು ಒಳ್ಳೆಯ ವಿಚಾರಕ್ಕೆ ಮಾತ್ರ ಅವರು ಹೊರಸೂಸ್ತಾರೆ ಹೊರತು ಎಲ್ಲೂ ಕೂಡ ಅದರಿಂದ ಸಿಗ್ತಕ್ಕಂಥ ಕ್ರೆಡಿಟ್ ಅನ್ನ ಒಂದು ಪರ್ಸೆಂಟ್ ಕೂಡ ಪಡೆದುಕೊಳ್ಳಿರ್ತಕ್ಕಂಥ ಒಬ್ಬ ವ್ಯಕ್ತಿ ಅಂತ ನಾವು ನೋಡಿದ್ರೆ ಅದು ನಮ್ಮದೇ ಗ್ರಾಮದಿಂದ ನಮ್ಮ ಸತೀಶ್ ಸರ್ ಅವರು. ಸೊ ಎಲ್ಲನೂ ಕೂಡ ಸೊಸೈಟಿಗೆ ಅವರ ಮಕ್ಕಳಿಗೆ ಕೊಡಬೇಕು. ಕೇವಲ ಸರ್ಕಾರಿ ಶಾಲೆಗಳಲ್ಲಿ ಅವರಿಬ್ಬರು ಕೂಡ ಅಥವಾ ಸರ್ಕಾರಿ ಉದ್ಯೋಗಗಳಲ್ಲಿ ಇದ್ದಾರೆ ಅಂತ ಯೋಚನೆ ಮಾಡೋದಲ್ಲ, ಸ್ವತಃ ತಮ್ಮ ಮಕ್ಕಳನ್ನೇ ಸರ್ಕಾರಿ ಶಾಲೆಗೆ ಕಳುಹಿಸಿ ಅಲ್ಲಿ ವಿದ್ಯಾಭ್ಯಾಸವನ್ನ ಪಡೀಲಿ ಅಂತ ಯೋಚನೆಯನ್ನು ಮಾಡ್ತಿರ್ತಕ್ಕಂಥ ದಂಪತಿಗಳು ಬಹಳ ವಿರಳ. ಅದರಲ್ಲಿ ನಮ್ಮ ಸತೀಶ್ ಸರ್ ಹಾಗೆಯೇ ವೀಣಾ ಮೇಡಮ್ ಅವರಿಗೆ ನಾನು thank you so much ಹೇಳ್ತೇನೆ. ವೇದಿಕೆ ಮುಂಭಾಗದಲ್ಲೂ ಕೂಡ ನಮ್ಮ ಚಂದ್ರಣ್ಣ ಇದ್ದಾರೆ, ಹಾಗೆ ವೇದಿಕೆಯಲ್ಲಿ ಸಾಕಷ್ಟು ಮಂದಿ ನಮ್ಮ ಜೆ ಪಿ ಅಣ್ಣ. ಇವನ್ ನಾವು ಒಂದು ವಿಚಾರವನ್ನ ಹೇಳ್ತಾ ಇದ್ರೆ, ಈ ನಮ್ಮ ಗ್ರಾಮದಲ್ಲಿ ಒಂದು ನಾಯಕತ್ವದ ಗುಣ, ರಾಜಕೀಯ ಪಕ್ಷ ಯಾವುದೇ ಇರಲಿ, ಒಬ್ಬ ಒಂದು ಸರಿಯಾಗಿರುವಂತ ವೇಯಲ್ಲಿ ಒಂದು ರಾಜಕೀಯದ ಮೂಲಕವಾಗಿ ಹೆಜ್ಜೆ ಇರಿಸಿದ್ರು ಕೂಡ ಒಂದು ಸಾಕಷ್ಟು ಮಂದಿಗೆ ನಾಯಕತ್ವ ಅಂದ್ರೆ ಏನು, ಒಬ್ಬ ಕಿಂಗ್ ಮೇಕರ್ ಆಗಿ ಎಲ್ಲವನ್ನ ಕೂಡ ಕಳುಹಿಸಿ ಕಳಿಸ್ತಕ್ಕಂಥ ಒಬ್ಬ ವ್ಯಕ್ತಿತ್ವ ಅವರದು. ಕೇವಲ ಒಬ್ಬ ರಾಜಕೀಯದ ವ್ಯಕ್ತಿ ಮಾತ್ರ ಅಲ್ಲ, ಈ ನಮ್ಮ ಗ್ರಾಮದಿಂದ, ಆಲೆಟ್ಟಿ ಗ್ರಾಮದಿಂದ ಕ್ರೀಡೆಯ ಮೂಲಕ ಇಡೀ ಸ್ಟೇಟ್ ಅನ್ನ ಪ್ರತಿನಿಧಿಸ್ತಿರ್ತಕ್ಕಂತಹ ಒಬ್ಬ ವ್ಯಕ್ತಿ ಇದ್ರೆ ಅದು ನಮ್ಮ ಜೆ ಪಿ ಅಣ್ಣ ಅಂತ ಹೇಳೋದಕ್ಕೆ ನನಗೆ ಇವತ್ತು ಹೆಮ್ಮೆ ಇದೆ. ಬಟ್ ಎಲ್ಲೂ ಕೂಡ ಅವರು ಅದನ್ನ ತೋರಿಸ್ಕೊಳ್ತಿಲ್ಲ. ಇವನ್ ಕೃಪಣ್ಣ ಆಗಿರ್ಬೋದು, ಸಾಕಷ್ಟು ನಾವೆಲ್ಲ ಕಾರ್ಯಕ್ರಮವನ್ನ ಮಾಡುವಾಗ ಅಥವಾ ಏನೇ ಒಂದು ವಿಚಾರವನ್ನ ಮಾಡುವಾಗ ಸಪೋರ್ಟ್ ಕೊಡ್ತಕ್ಕಂಥ ವ್ಯಕ್ತಿ. ಹಾಗೆ ಎಲ್ಲ ಶಿಕ್ಷಕ ವೃಂದಕ್ಕೂ ಕೂಡ ಧನ್ಯವಾದ ಸಲ್ಲಿಸ್ತೇನೆ. ಇವನ್ ಈ ಶಾಲೆಯಲ್ಲಿ ನಾನು ಮಾತ್ರ ಕಲ್ತಿರ್ತಕ್ಕಂಥದ್ದಲ್ಲ, ನನ್ನ ಅಮ್ಮ ಕೂಡ ಇಲ್ಲೇ ಕಲ್ತಿರೋದು. ಇವತ್ತು ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರೋ ನನ್ನ ಮಾವ ಕೂಡ ಇಲ್ಲೇ ಕಲ್ತಿರೋದು. ಆಲ್ಮೋಸ್ಟ್ ನಮ್ಮ ಮನೆಯ ಅಥವಾ ಇವತ್ತು ಏನು ಒಂದು ಅಕ್ಷರದ ಪದಗಳನ್ನ ನಾವು ಹೊರಭಾಗಕ್ಕೆ ತಲುಪಿಸುವುದಕ್ಕೆ ಪ್ರಯತ್ನವನ್ನ ಪಡ್ತೇವೆಯೋ ಅದು ಎಲ್ಲದಕ್ಕೂ ಮೂಲ ಈ ಶಾಲೆ ಅಂತ ಹೇಳೋದಕ್ಕೆ ನನಗೆ ತುಂಬಾನೇ ಹೆಮ್ಮೆ ಇದೆ. ಅಂತಹ ಶಾಲೆಯಲ್ಲಿ ಮತ್ತು ಒಂದು ದೊಡ್ಡ ಈ ಕಾರ್ಯಕ್ರಮದಲ್ಲಿ ಒಂದು ಅತಿಥಿಯಾಗಿ ಬಂದು ವೇದಿಕೆಯಲ್ಲಿ ಕುಳಿತುಕೊಂಡಿದ್ದೇವೆ ಅಂತ ಹೇಳಿದ್ರೆ ಅದರ ಮೂಲ ಏನಿದೆ, ಯಾವುದೇ ಪದಗಳು, ಯಾವುದೇ ಉಚ್ಚಾರಗಳು, ಯಾವುದೇ ವಿಚಾರಗಳನ್ನ ಸಮಾಜಕ್ಕೆ ತಿಳಿಸುವುದಕ್ಕೆ ಒಂದು ಮೂಲ ಫೌಂಡೇಶನ್ ನಮಗೆ ಈ ಶಾಲೆ ಆಗಿರುವಾಗ ಈ ಶಾಲೆ ಕೇವಲ ಒಂದು ಶಾಲೆ ಅಲ್ಲದೆ ಒಂದು ಜ್ಞಾನ ದೇಗುಲ. ಈ ಶಾಲೆಯಲ್ಲಿ ಕಲಿತಿರುವಂತಹ, ಈ ಶಾಲೆಗೆ ಸಹಕಾರ ಪೂರ್ಣ ಮನಸ್ಸಿನಿಂದ ಕೊಟ್ಟಿರುವಂತಹ ಪ್ರತಿಯೊಬ್ಬರಿಗೂ ಕೂಡ ಈ ಶಾಲೆ ಅವರನ್ನ ಬೆಳೆಸಿದೆ. ಈ ಶಾಲೆಯಲ್ಲಿ ಬಂದು ಒಂದು ವಾರಗಳ ಕಾಲ ಕೆಲಸವನ್ನ ಮಾಡಿರುವಂತಹ ಪ್ರತಿಯೊಬ್ಬ ವಿದ್ಯಾರ್ಥಿಗಳ ಜೀವನ ಮುಂದಿನ ದಿನಗಳಲ್ಲಿ ಈ ಗ್ರಾಮದ ದೈವಿಕ ಶಕ್ತಿಗಳ ಆಶೀರ್ವಾದ, ನಿಮ್ಮ ಒಂದು ಆ ಪ್ರೀತಿ, ನಿಮ್ಮ ಒಂದು ಸಮಯ ಕೊಟ್ಟಿರುವ ಕಾರಣದಿಂದ ನಿಮ್ಮೆಲ್ಲರ ಜೀವನ ಕೂಡ ನೀವು ಬರೆದಿಟ್ಟುಕೊಳ್ಳಿ. ನಿಮ್ಮ ಜೀವನದಲ್ಲಿ ಏನು ಕನಸುಗಳಿದೆ ನಿಮಗೆ, ಆ ಕನಸುಗಳು ಪೂರ್ತಿಯಾಗಿ ನೀವು ಒಂದು ದೊಡ್ಡ ಉನ್ನತವಾದ ಸ್ಥಾನದಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಕೂಡ ಇದ್ದೇ ಇರ್ತೀರ ಅಂತ ಹೇಳುವಂತದ್ದು ನನಗೆ ಗೊತ್ತೇ ಇದೆ. ಯಾಕೆಂತ ಹೇಳಿದ್ರೆ ಈ ಮಣ್ಣಿಗೆ, ಈ ಶಾಲೆಗೆ, ಈ ವಾತಾವರಣಕ್ಕೆ ಅಷ್ಟು ಒಂದು ಶಕ್ತಿ ಇದೆ.
Affection that I can see ಸ್ಟೂಡೆಂಟ್ಸ್ಗೆ ಟೀಚರ್ಸ್ನ ಜೊತೆ, ಟೀಚರ್ಸ್ಗೆ ಸ್ಟೂಡೆಂಟ್ಸ್ನ ಜೊತೆ. I think the bonding that is created is.
ಇಪ್ಪತ್ತ ನಾಲ್ಕು ಇಪ್ಪತ್ತೈದರ.